ನಾಗರಾಜ ನಮ್ಮ ಮನೆ ಹತ್ತಿರ ಒಂದು ತೆಂಗಿನ
ಅಲ್ಲ, ಕಟ್ಟಡ ಕೆಲಸ ಮಾಡ್ತಾ ಇದ್ದಾನೆ.
ನಾನೇ ಎಣ್ಣೆ ಕೊಡಿಸ್ತೀನಿ ನಂದೇ.
ನಮಸ್ಕಾರ ಗುರು, ಎಲ್ಲರೂ ಹೆಂಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಒಳ್ಳೊಳ್ಳೆ ಫನ್ನಿ ವಿಡಿಯೋ ತಗೊಂಡ್ಬಂದಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ನಿಮ್ ಜೊತೆ ನಾನು ಕೂಡ ಎಂಜಾಯ್ ಮಾಡ್ತೇನೆ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಎಲ್ಲಿ ರೂಮ್ ಬಿಟ್ಟು ಬರ್ಲೇ ಇಲ್ವಾ? ರೂಮಲ್ಲೇ ಇದಾರೆ.
ಆಚೆ ಬರಕ್ ಎಲ್ಲೈತೆ ಮೊಕ, ಅಲ್ಲೇ ಕೂತಿರ್ತಾನೆ ಬೆಡ್ಶೀಟ್ ಹಾಕೊಂಡು, ಒಳ್ಳೆ ರೋಗಿಷ್ಟ್ ಅಂತಾರ. ರೋಗಿಷ್ಟ್ ರಾಜ, ತಲೆ ಮೇಲೆ ಬೆಡ್ಶೀಟು ಮೈ ಮೇಲೆ ಬೆಡ್ಶೀಟ್ ಹಾಕೊಂಡು ಅಲ್ಲೇ ಕೂತಿರ್ತಾನೆ ಒಳಗೆ. ಈ ಕೆ ಜಿ ಎಫ್ ಮೂವಿಲಿ ಇವನ್ ಇರ್ತಾನಲ್ಲ, ಯಾರು ಗರುಡ ಅವರಪ್ಪ, ಲಾಸ್ಟ್ ಸ್ಟೇಜ್ ಅಲ್ಲಿ ಬೆಡ್ಶೀಟ್ ಹಾಕೊಂಡು ಕೈಯಲ್ಲಿ ಆಡಿಸ್ಕೊಂಡು ಹಂಗೇ ಇರ್ತಾನೆ. ಅವ್ನು ನೋಡಿದಾಗೆಲ್ಲ ಬ್ಲ್ಯಾಕ್ ಡ್ರೆಸ್ ಅಲ್ಲಿ ಅದೇ ಅನ್ಸುತ್ತೆ ನನ್ಗೆ. ತೀರಾ ಹುಷಾರಿಲ್ಲ ನಮ್ ರಾಜನ್ಗೆ, ಸ್ವಲ್ಪ ಪ್ರಾಬ್ಲಮ್ ಆಗೈತೆ ಅವ್ನ್ಗೆ.
ಯಾಕೋ ಮಂಜಾಳ ನಿಂಗುಡಿಸ್ತಾ ಇದೀರಾ? ಏನ್ ತಿಂಡಿ?
ಏನ್ ತಿಂಡಿ?
ಯಾಕ ಕಡಿತದನ ಸಣ್ಣಗೆ?
ಯಾಕ?
ಅಲ್ಲೋ ಬರೋದೇ ಈಗ ಬಂದಿ, ತಿಂಡಿ ತಿಬರ ಕೇಳತ್ತಿಲ್ಲ ಯಾಕ?
ತಿಂಡಿ ಅಂದ್ರೆ ಏನ್ ತಿಳ್ಕೊಂಡಿನಿ?
ಅಲ್ಲ, ನನ್ನ ತಿಂಡಿ ಕೇಳತ್ತೇನ್ ಹೆಂಗ?
ಅಲ್ಲೋ ಮಾರೇ, ನಿನ್ನ ತಿಂಡಿ ಯಾವ ಮಂಗ್ಯಾನ ಮಗ್ ಬೇಕಾಗ್ಯದ? ನಾವು ಬೆಂಗಳೂರು ಸೈಡ್ ದಿಂದ ಬಂದೀವಲ್ಲ.
ಓ, ಆ ಕಡೆಯವ್ರ ನೀವು?
ಅಲ್ಲ, ಆ ಕಡೆಯವ್ರೇನಲ್ಲ, ಈ ಕಡೆಯವ್ರ. ಅಲ್ಲಿ ಕೆಲ್ಸಕ್ಕೆ ಹೋಗಿದ್ದೀವಿ, ಅಲ್ಲಿ ನಾಷ್ಟಾಕ ತಿಂಡಿ ತಿಂಡಿ ಅಂತಾರ. ನೀ ತಿಂಡಿ ಅಂದ್ರೆ ಇದನ್ ಮಾಡಿದ್ಯಾನು?
ಸರಿ ಸರಿ, ಗೊತ್ತಾಗ್ಲಿಲ್ಲ.
ಹೌದಲ್ಲ? ಏನೈತಿ ತಿಂಡಿ?
ಚಿತ್ರಾನ್ನ, ಪಲಾವ, ಅವಲಕ್ಕಿ, ಚಟ್ನಿ ಹಾಕಿ ಇಡ್ಲಿ.
ಇಲ್ಲ, ಸಾಂಬಾರ್ ಹಾಕಿ ಇಡ್ಬಾ, ಬೆಳ ಬೆಳತಾನ ತುರಿಸ್ಕೊಂತ ಕುಂದಿರ್ತೀವಿ. ಚಟ್ನಿ ಹಾಕಿ ಇಡ್ಲೇನು, ಸಾಂಬಾರ್ ಹಾಕಿ ಇಡ್ಲೇನು, ಏನ್ ತೆಗ್ದಿಲ್ಲ ಇದು?
ಏ ಯಜಮಾನ್ರ, ತಪ್ಪು ತಿಳ್ಕೊಂಡ್ರಿ ನೀವು. ಚಿತ್ರಾನ್ನ, ಅವಲಕ್ಕಿ, ಪಲಾವ ಅಂದ್ರೆ ಇಡ್ಲಿನೂ ಐತ್ರಿ. ಅದಕ್ಕ ಇಡ್ಲಿಗೆ ಚಟ್ನಿ ಹಾಕಿ ಇಡ್ಲು ಏನ್ ಸಾಂಬಾರ್ ಹಾಕಿ ಇಡ್ಲು ತಿಂಗ್ ಕೇಳಿದಾರ ನಾ.
ಚಲೋ ಉಪಯೋಗಿಸ್ತಪ್ಪ ಶಬ್ದನ.
ಅಲ್ರಿ, ಮತ್ತೆ ಗಿರಾಕಿ ಹೇಳಿ ಹೇಳಿ ರೂಢಿ ಬಿದ್ದಿರ್ತದಲ್ರಿ. ಅದಕ್ಕೇನ ಯಾ ಏನ್ ಕೊಡಂದ್ರಿ ಈಗ?
ನೋಡ್, ನಿನಗೆ ಯಾವ್ದನು ಆಗ್ತದ, ಚಲೋ ಇದ್ದದು ಬಿಸಿ ಇದ್ದದು ನೀಡು.
ಅಲ್ಲ, ತಿನ್ನೋರ್ ನೀವಲ್ಲ.
ಮತ್ತೇನೋ ನೀನ ಕೊಡಿ, ಇನ್ನ ಕೇಳು ನಮ್ಮ. ಏ ನೀ ಏನ್ ತಿಂತಿ ಹೇಳು.
ಏನ್ರಿ ಹಿಂಗ್ ನಿತ್ಯ ತಿನ್ನೋದ್ರಿ? ಇಲ್ಲ ಎಲ್ಲಾರು ಕೂತಿನ ನಡ್ರಿ.
ಮನುಷ್ಯರಾದ್ರ ನಿಂತೀನ್ರಿ, ನಾಯಿಗಳಿದ್ರ ಕೂತೀನ್ರಿ.
ಏನ್ಲೇ ನಮ್ಮ ನಾಯಿ ಮಾಡಿದ್ವಿ?
ಯಜಮಾನ್ರ, ನಾ ಅಂದಿಲ್ರಿ, ಅವ ಅಂದನ್ರಿ ಮಾತ.
ಅವ ಏ ದೇವ್ರಂತ ಮನುಷ್ಯ ಅವ ಹೆಂಗಂತಾನು? ಅವ ಅಂದ್ರೆ ಎಲ್ಲಾರ್ ಕಡೆಯಿಂದ ಬಳಸ್ಕೊಂಡಾನು. ಸಾಕಷ್ಟು ಮಂದಿ ಬರ್ತಾರ, ತಿಂದು ಹೋಗ್ತಾರ ಇಲ್ಲಿ. ನಾಯಿ
ಎದುರುಗಡೆ ಸುಷ್ಮಾಂಗ್ ಏನಕ್ಕೋ ಆಯ್ ಡಾರ್ಲಿಂಗ್ ಅಂತ ಮೆಸೇಜ್ ಹಾಕಿದ್ಯಾ?
ಏ ನಾನ್ ಯಾರಿಗೂ ಮಾಡಿಲ್ಲಪ್ಪ.
ಮತ್ತಿದೇನು?
ಏ ಇದು ನನ್ನ ಹ್ಯಾಂಡ್ ರೈಟಿಂಗ್ ಅಲ್ಲ ಬಿಡು.
ಹಣೆ ಬರಹ ನೋಡಯ್ಯ ಬುಜ್ಜಿ, ನಮ್ಮಾಳೋನು ಇಂಥವನೇ ಬುಜ್ಜಿ.
ಇನ್ನೊಂದು ಗೀತೆಯನ್ನು ಹಾಡಬೇಕಾಗಿ.
ಕೆಂಚಾಲೋ ಮಂಚಾಲೋ ಎಂಗೋಳ ನಿಂಡವುಗಳು ಆಶಿ.
ಆಶಿ ಗೋವಿಂದ ಜೇಡ್ರಳ್ಳಿ ಹೆಂಗೋಳ ನಿನ್ ಕನ್ಸ್ಗಳು ಆಶಿ ಆಶಿ ಹೆಂಗೆಂತ ಹೇಳಿ ಸುತ್ತ ಸುತ್ತ ಮಚ್ಚು ಬ್ಯಾಡ್ರಂದ್ರು ಹೋಗುತ್ತಿಲ್ಲ ಪ್ರೀತಿ ಹುಚ್ಚು ಕೆಚ್ಚಾಲೋ ಮಚ್ಚಾಲೋ ಹೆಂಗೋಳ ನಿಂಡೋಗಳು ಆಶಿ ಆಶಿ.
ನೋಡ್ರಿ, ನನ್ನ ಮಖಕ್ಕ ಒಂದ್ ಹುಡುಗಿ ಬಿಡುದಿಲ್ಲ ಅಂತಿದ್ರಿ, ಈಗೇನ್ ಹೇಳ್ತೀರಿ? ಜೀವಕ್ಕ ಜೀವ ಕೊಡು ಹುಡುಗಿ ಸಿಕ್ಕಳ ನನಗ. ಆ ನೋಡ್ರಿ, ಫೋನ್ ಬಂತ ನಮ್ಮ ಹುಡುಗಿಗೆ. ಹಲೋ ಅಪ್ಪಿ.
ಹಲೋ ದಿನೇಶ್, ನಮ್ಮ ಮನ್ಯಾಗ ನನ್ ಮದ್ವಿ ಫಿಕ್ಸ್ ಆಗೈತಿ, ನನ್ ಮರ್ತ್ ಬಿಡ.
ಏ ಹುಚ್ಚಿ, ತಲಿ ಕೆಟ್ಟತನ? ನಾ ದಿನೇಶ್ ಅಲ್ಲ, ನಾಗೇಶ.
ಓ ಹೌದಾ, ನೀನೂ ಮರಿ ಆ ದಿನೇಶ್ಗೂ ಮರಿ ಅಂತ ಹೇಳ್ಬಿಡ.
ಏನಿಲ್ಲ, ಶಿವಾನಂದ್ ಬೈರತಿ ರಣಗಲ್ ಬಂದತ್ತಲ್ಲ, ಟಿಕೆಟ್ ಅಕ್ಕನ ಬುಕ್ ಮಾಡ್ಯಾಳಂತ, ಇಬ್ರು ಕೂಡ ಹೋಗೋಣಂದ್ಲು.
ಬುಕ್ ಮಾಡ್ಲಿ, ನಿನ್ ಮಕ ಎದಕ್ಕೆ ಕಳು ಮುಖ ಮಾಡಿ?
ಏನ್ ಮಾಡಿ ಹ್ಯಾಪಿ ಇದೀನ, ಹ್ಯಾಪಿ ಇದೀನಿ, ಹ್ಯಾಪಿ ಇದೀನಿ.
ಹಟ್ಟಿಲಿ ನೆಟ್ಗೆ ಅಡ್ಗ ಮಾಡೋದ್ ಕಲಿದೆ, ಯೂಟ್ಯೂಬ್ ನೋಡ್ಕ ಅಡ್ಗ ಮಾಡ್ತಾರಲ್ಲ ಆ ಎಣ್ಣೆಕ್ಲೆಲ್ಲ ನೆಟ್ವರ್ಕ್ ಇಲ್ದಾರ ಊರ್ಗ್ ಮದುವೆಗಿದ್ವು ಆಗ್ಬಿಟ್ರಿ ಏನಕತ್ತ? ಹಾ, ಯಾಕಾರ ನಾನು ಈ ಊರ್ಗ್ ಮದುವೆ ಆಗ್ಬಿಟ್ಟು ಅನ್ಸ್ಬಿಡುತ್ತ ಅವ್ರಗ ಅಲ್ವಾ?
ಮುಗಿದ ಕತೆ.
ಎಂತದ ನಾಗರಾಜ?
ಎಂತದಿಲ್ಲ, ಮತ್ತೆ ವಿಶೇಷ?
ಏ ನಾಗರಾಜ, ನಮ್ಮ ಮನೆ ಹತ್ತಿರ ಒಂದು ತೆಂಗಿನ ಮರ ಉಂಟು. ಆ ತೆಂಗಿನ ಮರವನ್ನು ಫುಲ್ ಹತ್ತಿದಾಗ ಉಂಟಲ್ಲ, ನನಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್
ಏನ್ ಗುರು ಯಪ್ಪ, ಎಷ್ಟೊಂದು ಎಂಟರ್ಟೈನ್ಮೆಂಟ್ ಮಾಡ್ತಾವೆ.
ಬಿಡಿ, ಕೈ ಬಿಡಿ ಪ್ಲೀಸ್, ಹತ್ರ ಬರಬೇಡಿ, ನಂಗೊಂಥರ. ನಿಮಗೆ ನಾನೇ ಬೇಕು ಅಂತ ಯಾಕೆ ಅನಿಸ್ತು?
ಎಲ್ಲರ ಪ್ರೀತಿನೂ ಆ ದೇವರು ಸ್ವರ್ಗದಲ್ಲಿ ಸೃಷ್ಟಿ ಮಾಡಿರ್ತಾನೆ ಅನ್ಸುತ್ತೆ. ನನ್ನ ಪ್ರೀತಿ ಈ ಸ್ವರ್ಗ ಎಲ್ಲ ಇವತ್ತು ನೀವು ನನ್ನೋರು ಆಗ್ತೀರಾ?
ನನಗೇನೋ ನೀವಿಷ್ಟ, ಆದ್ರೆ ಆಕೆ ಒಬ್ಳು ಟೀ ಬೇಕು ಟೀ ಬೇಕು ಅಂತ ನಮ್ಮನ್ನೇ ಹಾಳು ಮಾಡ್ಬಿಡ್ತಾರೆ.
ಟೀ ಬೇಕು ಟೀ ಬೇಕು.
ಏನು ಅಸೈನ್ಮೆಂಟ್ ಬರ್ಕೊಡ್ಬೇಕಾ?
ಕಳಿಸ್ದೇನು?
ಚಾಕ್ಲೇಟ್ ಕೊಡ್ಸಿದ್ರೆ ಮಾತ್ರ ಬರ್ಕೊಡ್ತೀನಿ. ಏನು ಅಸೈನ್ಮೆಂಟಾ? ಚಾಕ್ಲೇಟಾ? ನಾ ಎಣ್ಣೆ ಕೊಡಿಸ್ತೀನಿ, ನಂದೇ ಬರ್ಕೊಡು.
ಜನ್ಮಕ್ಕೆ ಹೋಗೋ.
ಬದಲಾವಣೆ ಏನು ಮಾಡಕ್ಕಾಗಲ್ಲ.
ಹಲೋ
ಹಲೋ ದೋಸ್ತ, ಎಲ್ಲದೀಯೋ? ಏನ್ ಮಾಡಕತ್ತಿ?
ದೋಸ್ತ, ಬಿಸ್ನೆಸ್ ಕೆಲ್ಸದ ಮ್ಯಾಗ ಬಂದಿದ್ದೆ ಮುಂಬೈಕ. ಮುಂಬೈದಾಗ ತಾಜ್ ಹೋಟೆಲ್ದಾಗ ಊಟ ಮಾಡತ್ತೀನಿ ಹೇಳ ದೋಸ್ತ.
ದೋಸ್ತ, ಏನ್ ಊಟ ಮಾಡತ್ತೀಯೋ?
ದೋಸ್ತ, ಪಿಜ್ಜಾ ಬರ್ಗರ್ ಆರ್ಡರ್ ಮಾಡಿದ್ದೆ, ಬಂದದ ಊಟ ಮಾಡತ್ತಿದ್ದೆ.
ದೋಸ್ತ, ನನಗೊಂದ್ ಪ್ಲೇಟ್ ಆರ್ಡರ್ ಮಾಡು, ನಾನು ಇಲ್ಲೇ ತಾಜ್ ಹೋಟೆಲ್ ಮುಂದೆ ನಿಂತಿದ್ದೆ.
ತುಂಬಾ ಚೆನ್ನಾಗಿದೆ ತಾಜ್ ಹೋಟೆಲ್. ಖಾಲಿಯಲ್ಲಿರೋ ನಾಳೆ
ನಿಮ್ಮ
ಸರ್ವೆ ಕೊಟ್ಟ.
ಅಲ್ಲೇನ್ ಮಾಡ್ತಾನೆ ಗೊತ್ತಾ? ಅಲ್ಲ ಕಚಡ ಕೆಲಸ ಮಾಡ್ತಾ ಇದ್ದಾನೆ.
ಯಾರು?
ಆ ಇವನ್ ನನ್ಗೆ ಗೊತ್ತಾಗಲ್ಲ ಅನ್ಕೊಂಡಿದ್ದಾನೆ. ಇವನ್ ಇವನ್ ಅಪ್ಪನ ಮುಂಚೆ ಮುಂಚೆ ಹುಟ್ಟಿದವಳು ನಾನು.
ಯಾರೋ ಕಚಡ ಕೆಲಸ ಮಾಡ್ತಾ ಇರೋದು, ನಿಮ್ಮ ಅಪ್ಪಂಗಿಂತ ಮೊದಲೇ ಹುಟ್ಟಿದ್ರು.
ಸಂಜೆ ಆರು ಗಂಟೆ ಅಷ್ಟರಲ್ಲಿ ಹಾಸ್ಟೆಲ್ ಒಳಗೆ ಬರ್ಬೇಕು, ಇಲ್ಲ ಅಂತಂದ್ರೆ ಗೇಟ್ ಕ್ಲೋಸ್ ಮಾಡ್ತೀನಿ ನಾನು ಅಷ್ಟೇ.
ಹಾಸ್ಟೆಲ್ ಮಾಡನ್.
ಎಷ್ಟು ಸಲ ಹೇಳಿ ಬಯೋಮೆಟ್ರಿಕ್ ಬೆಳಿಗ್ಗೆ ಮತ್ತೆ ಸಂಜೆ ಎರಡು ಸಲನೂ ಹಾಕಿ ಅಂತ. ಬೆಳಿಗ್ಗೆ ಹಾಕ್ತಾರೆ ಸಂಜೆ ಹಾಕಲ್ಲ, ಸಂಜೆ ಹಾಕ್ತಾರೆ ಬೆಳಿಗ್ಗೆ ಹಾಕಲ್ಲ. ರೂಮ್ಸ್ ಎಲ್ಲ ಕ್ಲೀನ್ ಆಗಿ ಇಟ್ಕೊಳ್ಳಿ, ಯಾವ ಟೈಮಲ್ಲಿ ಬರ್ತೀನಿ ಹೇಳಕ್ಕಾಗಲ್ಲ. ಆಮೇಲೆ ಬಿ ಆಫೀಸ್ ಇಂದ ಬರ್ತಿದ್ದಾರೆ ಇವತ್ತು ಚೆಕ್ ಮಾಡೋದಕ್ಕೆ. ಏ ಯಾಕ್ರಪ್ಪ ನೀವು ಕಾಲೇಜ್ಗೆ ಹೋಗಿಲ್ಲ? ಯಾವಾಗ್ಲೂ ರೂಮಲ್ಲೇ ಕೂತಿರ್ತಾರಲ್ಲ, ಏನಕ್ಕೆ? ಏನಿದು ಸ್ಮೆಲ್ಲು? ಥೂ, ರೂಮ್ ಪೂರ್ತಿ ಗಬ್ಬಡಿತಿದೆ. ರೂಮ್ ಕ್ಲೀನಾಗಿ ಇಟ್ಕೊಳಕ್ ಬರೋದಿಲ್ವಾ ನಿಮ್ಗೆ? ಫುಡ್ ವೇಸ್ಟ್ ಮಾಡಬೇಡಿ, ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಳ್ಳಿ, ಅರ್ಥ ಆಗ್ತಿದ್ಯಾ? ಯಾಕಪ್ಪ ಆಬ್ಸೆಂಟ್ ಆಗಿದ್ದೆ ನೀನು? ಲೀವ್ ಲೆಟರ್ ಕೊಟ್ಟೆ ಇಲ್ಲ, ಆಬ್ಸೆಂಟ್ ಹೋಗಿದ್ಯಾ? ಊರಲ್ಲೇ ಒಂದ್ ವಾರ ಎರಡು ವಾರ ಇರುವಾಗಿದ್ರೆ ಹಾಸ್ಟೆಲ್ ಯಾಕೆ ಬೇಕು ನಿಮ್ಗೆ? ಕೊಡೋ ಫೆಸಿಲಿಟೀಸ್ ನ ಮಿಸ್ಯೂಸ್ ಮಾಡ್ಕೋತೀರಾ ನೀವು? All of you come down, ಒಂದ್ ಮೀಟಿಂಗ್ ಇದೆ. ಯಾಕ್ರಪ್ಪ ಹಂಗೆ ನೈಟ್ ಪೂರ್ತಿ ಗಲಾಟೆ ಮಾಡ್ತೀರಂತಲ್ಲ? ಪಕ್ಕದ ರೂಮಿಂದ ಕಂಪ್ಲೇಂಟ್ ಬಂದಿದೆ. ಹಾ, ಮಧ್ಯರಾತ್ರಿ ಎರಡು ಗಂಟೆ ಆದ್ರೂ ಲೈಟ್ ಆಫ್ ಮಾಡೋಲ್ಲ ಅಂತ ನೀವು. ವಾಶ್ರೂಮ್ ಏನ್ ಹಿಂಗ್ ಗಪ್ ಗಪ್ಪಾಗಿ ಇಟ್ಕೊಂಡಿದ್ದೀರಲ್ಲ, ಥೂ, ಅಸಹ್ಯ ಆಗುತ್ತೆ ನೋಡೋದಕ್ಕೆ. ಒಳ್ಳೆ ಪಬ್ಲಿಕ್ ಟಾಯ್ಲೆಟ್ ತರ ಇದೆಯಲ್ಲ ಅದು. ನಿಮ್ಗೆ ಹಾಸ್ಟೆಲ್ ಪ್ರಾಪರ್ಟೀಸ್ ಅಂದ್ರೆ ಕೇರ್ಲೆಸ್. ಏನ್ ಮಾಡ್ತೀರಾ? ನಿಮ್ಮ ನಿಮ್ಮ ಮನೇಲೂ ಹಿಂಗೆ ಮಾಡ್ತೀರಾ ನೀವು? ಗೀಸರ್ ಹೀಗ್ ತಾನೇ ರೆಡಿ ಮಾಡ್ಸಿದೀನಿ, ಆಲ್ರೆಡಿ ಹಾಳು ಮಾಡ್ಬಿಟ್ರಾ? ಸೀನಿಯರ್ಸ್ ನಿಮ್ದು ಬಾಳ ಆಗಿದೆ. ಏನಕ್ಕೆ ಅಡಿಗೆ ಮನೆಯವ್ರ ಮೇಲೆ ಹಾರಾಡ್ತೀರಂತಲ್ಲ, ಗಲಾಟೆ ಮಾಡ್ತೀರಂತಲ್ಲ, ನಿಮ್ಮನ್ನ ನೋಡೇ ಜೂನಿಯರ್ಸ್ ಕಲ್ತ್ಕೊಳ್ಳೋದು. ಯಾವಾಗ್ಲೂ ಫೋನ್ ಯೂಸ್ ಮಾಡ್ಕೊಂಡೆ ಕೂತ್ಕೋತಿರಲ್ಲ, ಓದ್ಕೊಳ್ಳೋದು ಯಾವಾಗ? ಬ್ಯಾಕ್ಲಾಗ್ಸ್ ಆಗ್ಲಿ ಈ ಸಲ ಅವಾಗಿರೋದು. ವಾಶ್ರೂಮ್ ಅಲ್ಲಿ ಟ್ಯಾಪ್ ಆನ್ ಮಾಡಿ ಹೊರಟೋಗ್ಬಿಡ್ತೀರಾ, ಅದು ಸುರಿತಾನೆ ಇರುತ್ತೆ, ನಾನ್ ಬಂದ್ ಆಫ್ ಮಾಡ್ಬೇಕು ಅದನ್ನ. ನಿಮ್ ಮನೇಲೂ ಹಿಂಗೆ ಮಾಡ್ತೀರಾ? ಚಪಾತಿ ಲಟ್ಟಿಸ್ತಿರೋರ್ಗೆ ಚಪಾತಿ ಇಲ್ಲ ಅಷ್ಟೇ. ಏ ಕಿಟಕಿ ಮೇಲೆ ಯಾಕ್ರಪ್ಪ ಹಿಂಗೆ ಬಟ್ಟೆಗಳನ್ನ ಒಣಗಾಕ್ತೀರಾ? ಥೂ, ಅಸಹ್ಯ.
ಇನ್ನು ಗೋಡೆ ಮೇಲೆ ಡಿಸೈನ್ ಎಲ್ಲ ಬಿಡಿಸ್ತಾರಲ್ಲ, ಅದು ಹೇಳಿಲ್ಲ, ಅದು ಮಿಸ್ ಮಾಡಿದ್ದೀರ.
ಏ ಎಲ್ಲೇ ನಿನ್ ಮಗ?
ಯಾಕ್ರಿ, ಏನಾಯ್ತು?
ಮನೆ ಹುಡುಗಿ ಓಡಾಗಳಂತೆ, ಅವನ ಇಲ್ವಾ ಅಂತ ನೋಡೋಣ ಅಂತ ಬಂದೆ.
ಅಯ್ಯೋ ಪಾಪ ಗುರು, ಅಜೀಬ್ ಆಗೋದ.
ನಾ ಎಲ್ಲ ಸೋರ್ ಜೊತೆ ಮಾತಾಡೀನಿ, ನೀ ಸೆಲೆಕ್ಷನ್ ಆಗಿ ಈಗ ನಂಬರ್ ಕೊಟ್ಟು ಹೋಗು, ನಾನು ನಿನಗೆ ಫೋನ್ ಮಾಡಿ ಹೇಳ್ತೀನಿ.
Eight one
ಹ್ಮ್
two three.
ಹ್ಞೂ ಸಿಕ್ಸ್ ಒನ್.
ಗೊತ್ತಾಯ್ತು. ಹ್ಞೂ.
ಹ್ಞೂ ತ್ರೀ ಫೋರ್. ಹ್ಞೂ ಹ್ಞೂ.
ಅಂದ್ರೆ ಹೂ ಅಂದ್ರೆ ಮಾತ್ರ ನೆಕ್ಸ್ಟ್ ಅವನು ನಂಬರ್ ಹೇಳೋದು, ಇಲ್ಲಾಂದ್ರೆ ಹೇಳಲ್ಲ.
ಯಾರ ಬ್ರಷ್ ತಗೊಂಡ್ ತಿಕ್ಕಿದೆ ನಾನು ಅಂತ ಲೆಕ್ಕ.
ಅವ್ರಿಗೆ ಅದೆಲ್ಲ ಸಹಿಸ್ಕೊಳಕ್ ಆಗುದಿಲ್ಲ.
ನನ್ ನನ್ ಬ್ರಷ್ ತಗೊಂಡ್ ಅವ್ರು ತಿಕ್ಕಿಲ್ಲ ಮಾರ್ರೆ, ಅವ್ರ ಬ್ರಷ್ ತಗೊಂಡ್ ನಾ ತಿಕ್ಕಿನಿ. ನನಗ್ ಹಾಗೆ
ಅದೇ ಬ್ರಷ್ ಅಲ್ಲಿ ಅವರು ತಿಕ್ಕಿರ್ತಾರೆ ತಾನೆ.
ಅವ್ರಾದ್ರೂ ಬ್ರಷ್ ಎಲ್ಲಿ ಹೋತಂತ ಹುಡ್ಕ್ಯಾಡಿಲ್ಲಲ್ಲ.
ಅವ್ರ ಹತ್ರ ಇನ್ನೊಂದಿರುತ್ತೆ
ಕಳೀತಂತ ಸುಮ್ ಅವ್ರೆಲ್ಲ ಇಟ್ರ ಅಂತ. ಹಂಗಾರೆ ನಾನು ಹುಚ್ಚೊಳೆ ಮಗ ಇಲ್ಲಿ.
ಬ್ರೋ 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 ಒಂದ್ ಫೋನ್ ಮಾಡ್ಕೊಡ್ತೀನಿ, ಒಂದ್ ಸ್ವಲ್ಪ ಫೋನ್ ಕೊಡು ಬ್ರೋ.
ತಗೊಳ್ಳಿ ಬ್ರೋ. ಯಾರಿಗ್ ಬ್ರೋ ಫೋನ್ ಮಾಡ್ತಾರದು?
ನಮ್ ಹುಡ್ಗಿಗೆ ಬ್ರೋ. ಅವ್ರ ಗಂಡ ಆಚೆ ಹೋಗೋಣ ಬ್ರೋ.
ಕಿಲಾಡಿ ಬ್ರೋ ನೀನು, ಕಿಲಾಡಿ.
ಇದೇನ್ ಬ್ರೋ ಆಲ್ರೆಡಿ ನಂಬರ್ ಸೇವ್ ಆಗಿದೆ, ಇದೇನಿದು ವೈಫ್?
ಅಂದ್ರೆ ಅವನೇ ಹೇಳ್ತೀನಿ.
ಆಂಟಿ ಹರ್ಷ ಇದಾನ?
ಹ್ಞೂ ಇದಾನಪ್ಪ.
ಸ್ವಲ್ಪ ಕರೀತೀರಾ?
ಓಯ್ ಹರ್ಷ, ಮತ್ತೆ ಓದೋದು ಬರೆಯೋದು ಎಲ್ಲ ಹೆಂಗಿದ್ಯಪ್ಪ?
ಕರಿಯಕ್ ಇಷ್ಟ ಇಲ್ಲ ಅಂದ್ರೆ ಕರಿಬಾರ್ದು, ಗೊತ್ತಿಲ್ದಿರೋ ವಿಷಯ ಎಲ್ಲ ಕೇಳ್ತವ್ರೆ.
ಓದೋದ್ರ ಬಗ್ಗೆ ಕೇಳಿದ್ರೆ ಗೊತ್ತಿರೋ ವಿಷಯ ಅಂತೀಯಲ್ಲ ಗುರು.
ಏನ್ ಮಾಡತ್ತೆ?
ಕಾಲಿಂಗ್.
ಏನಿಲ್ಲ.
ಸರಿ.
ನಾ ಜಳಕಕ್ಕೆ ಹೊಂಟೇನಿ, ಆಮೇಲೆ ಮಾಡ್ತೇನಂತ.
ಏ ವಿಡಿಯೋ ಕಾಲ್ ಮಾಡ್ತೀಯಾ?
ಏ ಅವ ನಿಮ್ಮ ಫ್ರೆಂಡ್ ಅದಾನ, ಬೇಡ.
ಇಲ್ಲ, ಮಲ್ಕೊಂಡಂತ ತಗೋ.
ಹ್ಮ್ ಸರಿ ಮಾಡ.
ಹ್ಞೂ ಸರಿ.
ರಾಜಾಜಿ.
ಅಯ್ಯೋ ಎಂತ ಮಕ್ಕಳು. ಸಣ್ಣ ಮಾತಲ್ಲಿ ಅತಿ ಹೆಚ್ಚು ನಗುವಂತ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಪಕ್ಕ ಶೇರ್ ಮಾಡಿ. ಅಯ್ಯೋ
ದೇವೇಂದ್ರ, ನಿನ್ ಚಾದಾಗ.
ಕುಡಿಯ ಹಾಕ್ಬಿಡು. ಅಲ್ಲಿಂದ ಕುಡಿಯೋ ಮಾರಾಯ.
ಶೇರ್ ಮಾಡಿ ನಿಮ್ಮ ಫ್ರೆಂಡಿಗೆ.
ಮಚ್ಚಿ ಬಾರೋ, ಎತ್ ಬಾರೋ, ಬೇಗ ಆಗ್ತಾ ಇಲ್ಲ, ಬಾರೋ ಎತ್ ಬಾರೋ.
ಬೇಬಿ, ನೀನ್ ನನ್ನ ಲವ್ ಮಾಡ್ತಾ ಇದೀಯಾ ಇಲ್ವಾ ಬೇಬಿ? ಹೇಳು ಬೇಬಿ, ನೀನ್ ನನ್ನ ಲವ್ ಮಾಡ್ತಾ ಇದೀಯಾ ಇಲ್ವಾ ಬೇಬಿ?
ಮಚ್ಚಿ ಬಾರೋ.
ಅಯ್ಯೋ, ಒಳ್ಳೆ ಫ್ರೆಂಡ್. ಅದು ಕಾಂಪೌಂಡ್ ಮೇಲೆ ಕುತ್ಕೊಂಡಿದ್ದೆ ನಾನು, ನೆಟ್ವರ್ಕ್ ಸಿಗ್ತಿಲ್ಲ ಅನ್ಸುತ್ತೆ ಅದಕ್ಕೆ. ಒಂದ್ ಎರಡು ನಿಮಿಷ ಮರ ತಿತ್ತಾನೆ ಗ್ಯಾರಂಟಿ.
ಸ್ವಾತಿ, ನಮ್ಮ ಫ್ರೆಂಡ್ಸ್ ಜೊತೆ ಥೈಲ್ಯಾಂಡ್ ಹೋಗಿ ಬರ್ತೀನಿ.
ತಗೊಳ್ಳಿ ಕಾರ್ಡು, ಅಲ್ಲಿ ತುಂಬಾ ಖರ್ಚಾಗ್ಬೋದು ಅನ್ಸುತ್ತೆ, ಯೂಸ್ ಮಾಡ್ಕೊಳ್ಳಿ.
ಹೃದಯದ ದೇವತೆ.
ಸ್ವಾತಿ, ಇವತ್ತು ನಮ್ಮ ಆಫೀಸ್ ಫ್ರೆಂಡ್ಸ್ ಎಲ್ಲ ಮನೆಗೆ ಬರ್ತಾ ಇದ್ದಾರೆ.
ಹೌದಾ? ಹಾಗಾದ್ರೆ ಅವರಿಗೋಸ್ಕರ ನಾನು ಮಟನ್ ಬಿರಿಯಾನಿ, ಜಾಮೂನು ಮತ್ತೆ ಕಬಾಬು ಮಾಡ್ತೀನಿ ರೀ. ಹೇಳದೆ ಮರ್ತೆ ಕಣ್ರಿ, ಫ್ರಿಜ್ ಅಲ್ಲಿ ನಿಮಗೆ ಬೇಕಾಗಿರೋ ಎಲ್ಲ ಐಟಮ್ಸ್ ರೆಡಿ ಮಾಡಿದ್ದೀನಿ.
ಹೃದಯದ ದೇವತೆ.
ಸ್ವಾತಿ ಬಾ, ಹೊಸ ವರ್ಷ ಬಂತು, ಹೋಗಿ ಬಟ್ಟೆ ತಗೊಬರೋಣ.
ನನ್ಗೆ ಯಾಕ್ರಿ ಹೊಸ ಬಟ್ಟೆ? ನನ್ನ ಹತ್ರ ಅಷ್ಟೊಂದು ಬಟ್ಟೆ ಇದೆಯಲ್ಲ, ಅದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋತೀನಿ, ನನಗೆ ಬಟ್ಟೆ ಬೇಡ.
ಹೃದಯದ ದೇವತೆ.
ರೀ, ಇದು ತಗೊಂಡೋಗಿ.
ಬಾತ್ರೂಮಿಗೆ ಯಾಕಮ್ಮ ಕೂಲರು?
ನೀವು ಬಾತ್ರೂಮಲ್ಲಿ ಅದೆಷ್ಟೊತ್ತು ಕೂತಿರ್ತೀರೋ ಏನೋ, ಗಾಳಿ ಬರುತ್ತೋ ಇಲ್ವೋ, ಸೆಕೆ ಆಗ್ಬೋದು, ಅದಕ್ಕೆ ಕೂಲರ್ ತಗೊಂಡೋಗಿ.
ದೇವತೆ, ಹೃದಯದ ದೇವತೆ.
ಅಂತ ಹೆಂಡತಿ ಸಿಕ್ಬಿಟ್ರೆ ಹುಡುಗರ್ಗಂತೂ ಅದೃಷ್ಟ ಹುಡ್ಕೊಂಬಂದಂಗೆ.
ನೀನ್ ಹೇಳ್ಬೇಡ, ದೇವರಣೆಗೂ ಹೇಳ್ಬೇಡ, ಆಮೇಲೆ ನಮ್ಮನೇಲಿ ಏನಿಲ್ಲ. ಆಮೇಲೆ ನನ್ ಪಾಡಿಗೆ ನಾನ್ ದುಡಿಯೋದನ್ನು ಕೆಡ್ತೀರಾ ನೀವು, ಗೊತ್ತಾ?
ಮನೆಯವ್ರಿಗೆ ಹೇಳ್ಬೇಡ ಅಂದ್ರೆ ಕುಡ್ದಿದೀಯ, ಅದಕ್ಕೆ ಹೇಳ್ಬೇಡ ಅಂತ ಇದೀಯ.
ನಿನ್ ಜನ್ಮಕ್ಕೆ.
ಮಗನೇ, ಅಂಗಡಿಗೆ ಹೋಗ್ಬಿಟ್ಟು ನಿಂಬೆಹಣ್ಣು ಮೊಸರು ಆಲೂಗೆಡ್ಡೆ ತಾಂಬ.
ಹಾ, ಮರ್ತ್ಕೊಬಿಟ್ರೆ ನಿಂಬೆಹಣ್ಣು ಮೊಸರು ಆಲೂಗೆಡ್ಡೆ, ನಿಂಬೆಹಣ್ಣು ಮೊಸರು ಆಲೂಗೆಡ್ಡೆ,
ನಿಂಬೆಹಣ್ಣು ಮೊಸರು ಆಲೂಗಡ್ಡೆ.
ಮೊಸರು ಆಲೂಗೆಡ್ಡೆ.
ಎಲ್ಲಿಗೋಯ್ತಾ ಇದ್ದಿಲ್ಲ?
ಥೂ, ಅದೇನು ಮರ್ತೇ ಹೋಯ್ತಲ್ಲ, ಇನ್ನರ್ತೆ ಮುಂಡೆ.
ನಿಂಬೆಹಣ್ಣು ಆಲೂಗಡ್ಡೆ ಮೊಸರು.
ಬರ ಬರ, ಸಾಲಿಗೆ ಹೋಗ್ಬೇಕಿಲ್ಲ? ಸಾಲಿ ಕಲ್ತು ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಮಗನೇ.
ಹರ್ಷಿ ಮಗನೇ, ನಂದೇ ಚಡ್ ಲೂಸ್ಗೈತಿ, ಮತ್ತೆ ಮುಂದೆ ಹೇಳಕ್ಕೆ
ಸಾಲಿ ಕಲ್ತು ಲೋಪನ.
ಮತ್ ನೀನೇ ಸಾಲಿ ಕಲ್ತಿಲ್ಲ, ನಾ ಯಾಕೆ ಕಲ್ತೀನಿ?
ಇಲ್ಲೇ ಕಲಿಬೇಕು ಸಾಲಿ.
ಕಲಿ ತುಂಬಾ ರೋಮ ಮಾಸ್ತರ್ ಹೊಯ್ಕೋತಾರ ಮತ್ ನನ್ನ.
ಬರ್ರಿ ಬರ್ರಿ.
ನೀನೇ ಕಲ್ತಿಲ್ಲ, ನಾವ್ಯಾಕೆ ಕಲಿಬೇಕು?
ಚಲೋ ಚಲೋ ಮಾಡೀವ್ರಿ ಸರ್.
ಅವಾಗ್ಲೇ ನೀವು ಟೇಕಲ್ಲಿ ಒಂದು ತಪ್ಪು ತಪ್ಪು ಹೇಳಿದ್ರಿ ಘೋಷ, ಇವಾಗ ಹೇಳಿ ಎದ್ದೇಳಿ. ಮಹಾರಾಜನಿಗೆ ಏನೋ ಹೇಳ್ತಾ ಇದ್ರಲ್ಲ ಅವಾಗಲೇ.
ಗ್ರೇರ ರಾಜ ರಾಜಣ್ಣನಿಗೆ ಮಂಜಣ್ಣನಿಗೆ ಜನರೇಟರ್ ಕಿಂಗ್ ಮಂಜಣ್ಣನಿಗೆ.
ಏ ಏನು ಹೇಳಕ್ ಹೋಗಿ ಏನೋ ಹೇಳ್ಬಿಡ್ಬೇಡಿ ಆಮೇಲೆ.
ಪನಿಷ್ಮೆಂಟ್ ಬೇಕಾದ್ರೆ ತಗೋತಿಲ್ಲ.
Straw straw Hanumanthu ಬೇಡ ಕುತ್ಕೊಳ್ಳಿ.
ಕಾರ್ನಲ್ಲಿ ಬಿಡ್ತಿಲ್ಲ ಇವರು ವಿಡಿಯೋ ತುಣುಕುಗಳು ಇಲ್ಲಿವೆ ನೋಡಿ. ಅಕ್ಕ ಕಪ್ಪಾಗಿದ್ರು ಬೆಂಕಿ ಗುರು. ಏನ್ ಅದೃಷ್ಟ ಮಾಡಿದೆ ಗುರಣ್ಣ. ಫುಲ್ ವಿಡಿಯೋ ಏನ್ ಅದೃಷ್ಟ ಮಾಡಿದ್ಯಣ್ಣ, ಅಕ್ಕ ಕಪ್ಪಿದ್ರು ಬೆಂಕಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದನ್ನು ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್, ನಮಸ್ಕಾರ.